ಮದುವೆ ಅಂತಂದ್ರೆ ಒಂದು ಬಂಧನ ಇದೆ, ಮಧುರ ಬಂಧನ, ಹೆಣ್ಣು ಗಂಡಿನ ಸಂಗಮ. ಈ ಮದುವೆ ಅಂತಕ್ಕಂಥ ಪವಿತ್ರವಾದ ಬಂಧನಕ್ಕೆ ನೀವೆಲ್ಲರೂ ಅಕ್ಷತೆಯನ್ನು ಹಾಕಿ ಅವರಿಗೆ ಆಶೀರ್ವಾದ ಮಾಡಬೇಕಾಗ್ಯದ. ಇವತ್ತು ಪುರಾಣ ಹೆಚ್ಚಿಗೆ ಹೇಳಂಗಿಲ್ಲ. ಯಾಕಂತ ಕೇಳಿದ್ರೆ ಲಕ್ಷ್ಮೀ ಪೂಜೆ ಆಗಬೇಕು, ಮದುವೆ ಆಗಬೇಕು, ಗುರುಗಳ ಆಶೀರ್ವಚನ ಆಗಬೇಕು. ಈ ಎಲ್ಲ ಕಾರ್ಯಕ್ರಮ ಇರುವುದರಿಂದ ಇನ್ನೊಂದು 5 ನಿಮಿಷ ನಾ ಮಾತಾಡ್ತೇನೆ. 5 ನಿಮಿಷ ಆದಮೇಲೆ ಬಾಪು ಮತ್ತು ಸಂತೋಷ್ ಬಂಡೆಯವ್ರ ಮುಂದಿನ ಕಾರ್ಯಕ್ರಮ. ಮೊದಲ ಗುರುಗಳ ಆಶೀರ್ವಚನ, ಅದಾದ ಮೇಲೆ ಲಕ್ಷ್ಮೀ ಪೂಜಾ, ಅದಾದ ಮೇಲೆ ಅಕ್ಷತ ಹಾಕನ ಊಟಕ್ಕೆ ಹೋಗೋದು ನೀವು ಆಯಾರ ಮಾಡಿ. ಯವ್ವ ಆಯಾರ ತಂದಿಲ್ಲತ್ತೀರಿ ಮತ್ತೆ. ಬಾಬಾ ನೋಡಿ. ಮದುಮಕ್ಕಳಿಗೆ ಅಲಂಕಾರ ಮಾಡಿಕೊಂಡು ಮಂಟಪದಾಗ ತಂದು ಕೂಡಿಸ್ಯಾರ. ಮಂಟಪದಾಗ ತಂದು ಕೂಡಿಸ್ಯಾರ. ಕೂಡಿಸಿದಂಥ ಸಂದರ್ಭದೊಳಗ ಪುರೋಹಿತರು ಮಂತ್ರ ಹೇಳಕತ್ಯಾರ. ಮಂತ್ರ ಹೇಳುವಂತ ಸಂದರ್ಭದೊಳಗ ಕಾಲುಂಗುರು ಉಡ್ಸ್ಯಾರ, ಬಾಶಿಂಗ್ ಕಟ್ಟ್ಯಾರ. ಎಲ್ಲ ಮುಗಿದ ಮ್ಯಾಲ ತಾಳಿ ಕಟ್ಟಬೇಕು. ತಾಳಿ ಕಟ್ಟು ಅಂತ ತಿಳ್ಕೊಂಡು ಭರಮರೆಡ್ಡಿ ಕೈಯಾಗ ಕೊಟ್ಟಾರ. ಯಾರ ಕೈಯಾಗ? ಭರಮರೆಡ್ಡಿ ಕೈಯಾಗ ತಾಳಿ ಕೊಟ್ಟಾರ. ಅವ ತಾಳಿ ತಗೊಂಡು ಯಾರಿಗೆ ಕಟ್ಲಿ ಅಂತ ಹುಡುಕ್ಯಾಡ್ಲಕತ್ಯಾನ. ಅವ್ರ ಅವ್ವಪ್ಪ ಮೊದಲೇ ಗೊತ್ತಿತ್ತಿದ ಅರಗುಚ್ಚದ ಅನ್ನೋದು. ಮತ್ತ ಅಲ್ಲಿದಲ್ಲೇ ಚೂಟಿ ಗಪ್ಪ ಮಾಡಿ ಒಯ್ದು ಮಲ್ಲಮ್ಮನ ಕೊಳ್ಳಿಗೆ ತಾಳಿ ಕಟ್ಸೋದು. ತಾಳಿ ಕಟ್ಸಕ ನಮ್ಮ ಶಾಸ್ತ್ರಿಗಳು, ಪ್ರಭಾಕರ ಶಾಸ್ತ್ರಿಗಳು ಒಂದು ಮಂತ್ರ ಹೇಳ್ತಾರೆ ನಿಮಗೆ. ಆ ಮಂತ್ರ ಏನಂತ, ಏನದು, ಯಾವ್ದದು? ಎಲ್ಲರೂ ಮದುವೆ ಆಗಿರಿ, ಮಂತ್ರ ನೆನಪಿಟ್ಟಿಲ್ಲ ಯಾರು. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನ ಕಂಠೆ ಬದ್ನಾಮಿ ಸುಬಗೆ ತ್ವಂ ಜೀವನ ಶಾರದಂ ಶತಂ. ಇದು ಮಾಂಗಲ್ಯ ಕಟ್ಟುವ ಅದು ಮಂತ್ರ. ತದೇವ ಲಗ್ನ ಅಕ್ಷತ ಹಾಕಕ್ರದು. ಇದು ತಾಳಿ ಕಟ್ಟುವಾಗಿನ ಮಂತ್ರ ಅದು. ಎಲ್ಲ ಮಂತ್ರ ಎಲ್ಲ ಮುಗೀತು, ತಾಳಿ ಕಟ್ಟಿದ್ರು. ತಾಳಿ ಕಟ್ಟಿದ ಮೇಲೆ ಬಂದ ಬೀಗರೆಲ್ಲ ಊಟ ಮಾಡಿ ತಮ್ಮ ತಮ್ಮ ಊರಿಗೆ ತಾವು ಹೊಳ್ಳಿ ಹೋಗ್ಬಿಟ್ರು. ಹೊಳ್ಳಿ ಹೋದ ಮೇಲೆ ಆವಾಗ ಏನಾಯಿತು ಅಂತ ಕೇಳಿದ್ರೆ, ಕುಮಾರಗಿರಿ ಹೇಮರೆಡ್ಡಿ ಸೋಮರೆಡ್ಡಿ ಅವರಿಗೆ ಪತ್ರ ಬರ್ದ, ನಾವು ಇಂಥ ದಿವಸ ಮಲ್ಲಮ್ಮನನ್ನ ಕರ್ಲಿಕ್ಕೆ ಬರ್ತೇವು, ಇಂಥ ದಿವಸ ನಾವು ಮಲ್ಲಮ್ಮನನ್ನ ಕರ್ಲಿಕ್ಕೆ ಬರ್ತೇವು ಅಂತಂದಾಗ ತಾಯಿ ತಂದೆಗೆ ಬಹಳ ದುಃಖ ಆಗಲಕತ್ತು. ಇರುವುದೇ ಒಬ್ಬಕ್ಕೆ ಮಗಳು, ಒಬ್ಬಕ್ಕೆ ಮಗಳಿಗೆ ಇನ್ನು ಕೊಟ್ಟು ಕಳಿಸ್ಬೇಕಲ್ಲ. ಮನೆಯೊಳಗೆ ಹಕ್ಕಿ ಹಂಗ ಹಾರಾಡ್ಕೋತ ಆನಂದದಿಂದಿದ್ದಳು. ಇಷ್ಟು ದಿನ ಮಗಳ ಮುಖ ನೋಡ್ಕೊಂಡು ಬಹಳ ನೆಮ್ಮದಿಯಿಂದಿದ್ದೆವು. ಇನ್ನು ಮುಂದೆ ಮಲ್ಲಮ್ಮನ ಮನ್ಯಾಗ ಇರಂಗಿಲ್ಲಲ್ಲ. ಒಂದೇ ಸಮನೆ ದುಃಖ ಪಡ್ತಾರ. ದುಃಖ ಪಡುವಂತ ಸಂದರ್ಭದೊಳಗ ಮಲ್ಲಮ್ಮ ಗಂಡ ಮನೆಗೆ ಹೋಗುವಂತ ದಿನ ಬಂದೇ ಬಿಡ್ತದ. ಬಂದ ಮ್ಯಾಲ ಬೀಗರು ಗಾಡಿ ಕೊಳ್ಳ ಕಟ್ಕೊಂಡು ಊರಿಗೆ ಬಂದಾರ. ಊರಿಗೆ ಬಂದ ಅಕ್ಷಿ ಹೊರಗ ಗಾಡಿ ಕೊಳ್ಳ ಹರಿದು ಊರಾಗ ಬಂದು ಮನೆಗೆ ಬಂದಾರ. ಮನೆಗೆ ಬಂದ ಮ್ಯಾಲ ಕೈಕಾಲು ಮುಖಕ್ಕೆ ನೀರು ಕೊಟ್ಟು ಊರಾನ ಮುತ್ತೈದರಿಗೆಲ್ಲ ಕರೆದಾರ. ಅವಾಗ ನೋಡ್ರಿ ಹೆಣ್ಮಕ್ಳಿಗೆ ಕರಿತಿದ್ರು. ಎಲ್ಲಾ ಮುತ್ತೈದೆಯರು ಬಂದು ಹೊಸ ಸೀರೆ ಉಡಿಸಿ ಉಡಿ ತುಂಬಿ ಎಲ್ಲಾರು ಆಶೀರ್ವಾದ ಮಾಡ್ತಾರ. ಮಲ್ಲಮ್ಮ ಎಲ್ಲಾರಿಗೆ ಕಾಲಿಗೆ ನಮಸ್ಕಾರ ಮಾಡ್ತಾಳ, ಪಾದಕ್ಕೆ ನಮಸ್ಕಾರ ಮಾಡ್ತಾಳ. ನಮಸ್ಕಾರ ಮಾಡಿದ ಮ್ಯಾಲ ತಾಯಿ ಆದವಳು ಉಪದೇಶ ಮಾಡ್ತಾಳ. ಯಾರಿಗೆ? ಮಗಳಿಗೆ ಉಪದೇಶ ಮಾಡ್ತಾಳ. ಗಂಡನ ಮನ್ಯಾಗ ಹ್ಯಾಂಗ ನಡಿಬೇಕನ್ನೋದನ್ನ ಉಪದೇಶ ಮಾಡ್ತಾಳ. ಯವ್ವಾ, ಬೆಳಗಿನ ಜಾವ ಏಳು, ನಸುಕನಾಗ 4 ಗಂಟೆಕನೇ ಏಳು, ಎದ್ದು ಕೂಡಲೇ ಮೊದಲು ಭೂಮಿ ತಾಯಿಗೆ ನಮಸ್ಕಾರ ಮಾಡು. ಅವಾಗ ಹಿಂದಕಿನ ಜಾನಪದ ಗರತಿಯರು ಎದ್ದು ಕೂಡಲೇ ಭೂಮಿ ತಾಯಿಗೆ ನಮಸ್ಕಾರ ಮಾಡ್ತಿದ್ರು. ಅದಕ್ಕೆ ಒಂದು ತ್ರಿಪದಿ ಬರ್ದಾರ ಅವರು. ಬೆಳಗಾಗಿ ಏಳುತ್ತ ಯಾರ್ಯಾರ ನೆನೆಯಲೆ, ಬೆಳಗಾಗಿ ಏಳುತ್ತ ಯಾರ್ಯಾರ ನೆನೆಯಲೆ, ಎಳ್ಳು ಜೀರಿಗೆ ಬೆಳೆಯೋಳನ ಒಂದರಗಳಿಗೆ ನಾನು ನೆನೆದೇನ. ಎಳ್ಳು ಜೀರಿಗೆಯನ್ನ ಬೆಳೆದು ನಮಗೆ ಹೊಟ್ಟೆಗೆ ಹಾಕುವಂತ ಭೂಮಿ ತಾಯಿಗೆ ನಾವು ಏನ್ ಮಾಡ್ಬೇಕು? ಮೊದಲು ನಮಸ್ಕಾರ ಮಾಡಬೇಕು. ಯಾರು ತಾಯಿ ಆದಂತ ಗೌರಮ್ಮ ಮಲ್ಲಮ್ಮನಿಗೆ ಉಪದೇಶ ಮಾಡ್ತಾಳ, ಬೆಳಗಿನ ಜಾವ ಎದ್ದು ಭೂಮಿ ತಾಯಿಗೆ ನಮಸ್ಕಾರ ಮಾಡು. ಅದಾದ ಮ್ಯಾಲ ಪತಿಯೇ ಪರದೈವ, ಗಂಡನೇ ದೇವರ, ಗಂಡನ ಹೊರತ ಗತಿ ಇಲ್ಲ ಈ ಜಗತ್ತಿನೊಳಗ. ಕಡೆ ತನಕ ಕೈ ಹಿಡಿದು ಕಾಪಾಡವ ಯಾರು ಅಂತ ಕೇಳಿದ್ರ ಗಂಡನೇ. ಬೆಳಗಿನ ಜಾವ ಎದ್ದು ಗಂಡಗೆ ನಮಸ್ಕಾರ ಮಾಡು, ಅತ್ತೆ ಮಾವಂದಿರಿಗೆ ನಮಸ್ಕಾರ ಮಾಡು, ಭಾವ ಮೈದುನರನ್ನ ಅಣ್ಣ ತಮ್ಮಂದಿರಂತೆ ನೋಡು. ನೋಡ್ರಿ ಹಂಗ ಹೇಳ್ತಾಳ, ಭಾವ ಮೈದುನರನ್ನ ಅಣ್ಣ ತಮ್ಮಂದಿರಂತೆ ನೋಡು, ಅತ್ತಿಗೆ ನಾದಿನಿಯರನ್ನ ಅಕ್ಕ ತಂಗಿಯರಂತೆ ಕಾಣು. ಅವಾಗ ಗೌರಮ್ಮ ಹೇಳ್ತಾಳ, ಈ ಉಪದೇಶ ನಾ ಏನ್ ಮಾಡ್ತೇನೋ ಇದು ಕಡಿ ತನಕ ನೆನಪಿಡ್ಬೇಕು ನೀ. ಒಂದಿನ ಎರಡು ದಿನ ಅಲ್ಲ, ಕಡಿ ತನಕ ಏನ್ ಮಾಡಬೇಕು? ಈ ಉಪದೇಶವನ್ನ ನೆನಪಿಟ್ಟು ಗಂಡ ಮನೆಯಾಗ ನಡೆದು ತವರು ಮನೆಗೆ ಹೆಸರು ತಗೊಂಡು ಬರಬೇಕು.
ಗಂಡನ ಮನ್ಯಾಗ ನಡೆದು ತವ್ರ ಮನೆಗೆ ಹೆಸರು ತರಬೇಕು. ಎಂಥವ್ರ ಮಗಳಿವಳು, ಎಂಥ ಸೌಭಾಗ್ಯವಂತಿ ಸೊಸಿ ನಮಗೆ ಸಿಕ್ಕಾಳ ಅಂತ ಆ ಗಂಡ ಮನೆಯವನವ್ರು ಹಾಡಿ ಹರಸಿದ್ರು ಅಂತಂದ್ರ ತವ್ರ ಮನೆಗೆ ಹೆಸರು ಬರ್ತದ.
ಬಡತನದ ಮನೆಯವಳಾದರೆ ಯಾರಿಗೆ ಹೇಳಬೇಡ, ಕೊನೆ ತನಕ ಮನೆ ಸೇವೆ ಸಿರಿತನವು ನೋಡ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ, ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ, ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತಂಗಿ, ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಬಡತನದ ಮನೆಯವಳಾದರೆ ಯಾರಿಗೆ ಹೇಳಬೇಡ, ಕೊನೆ ತನಕ ಮನೆ ಸೇವೆ ಸಿರಿತನವು ನೋಡ. ಸಿರಿತನದ ಮನೆಯವಳಾದರೆ ಗರ್ವದಿ ಮೆರಿಬೇಡ, ಸಿರಿತನದ ಮನೆಯಲ್ಲಿ ತವರೂರ ಮರಿಬೇಡ. ಕೊನೆ ತನಕ ತವರಿನ ಹೆಸರ ತರಬೇಕು ನೋಡ, ಕೊನೆ ತನಕ ತವರಿನ ಹೆಸರ ತರಬೇಕು ನೋಡ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟಿದ ಮನೆಗೆ ನೀ ಹೋದಿ, ಮೆಟ್ಟಿದ ಮನೆಯೊಳು ಹೋಗಿ ಗಟ್ಟಾಗಿ ಹಿಡಿಯಮ್ಮ ಹಾದಿ. ಸಿಟ್ಟಿನ ಮುಖದವಳಾಗಿ ನೀ ಬಾಳಬೇಡಮ್ಮ, ಕಷ್ಟ ಬಂದರು ನೀನು ಸದಾ ನಲಿವು ತೋರಮ್ಮ. ಕೊಟ್ಟಿರುವ ಊರೊಳಗೆಲ್ಲ ಹೆಸರಾಗುತ್ತಾಯಮ್ಮ. ಕೊಟ್ಟಿರುವ ಊರೊಳಗೆಲ್ಲ ಹೆಸರಾಗುತ್ತಾಯಮ್ಮ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಕತ್ತೆ ಹಾಗೆ ದುಡಿದರೆ ನೀನು ಮುತ್ತಿನ ಮುಖ ಬೆಳಗಿಸಮ್ಮ. ಹೊತ್ತಾಗಿ ನೀಡಿದರೇನು ತುತ್ತು ಮಾಡಿ ಉಣಬೇಕಮ್ಮ. ಅತ್ತೆ ಮಾವ ಮೈದುನರನ್ನು ಸದಾ ಸೇವೆ ಮಾಡಮ್ಮ. ಕೈ ಹಿಡಿದ ಪುರುಷನ ಮನೆಗೆ ಶಾಂತಿ ಜ್ಯೋತಿ ನೀನಾಗಮ್ಮ. ಹಡೆದ ತಾಯಿ ತಂದೆಯ ಹೆಸರ ತರಬೇಕು ನೋಡಮ್ಮ. ಹಡೆದ ತಾಯಿ ತಂದೆಯ ಹೆಸರ ತರಬೇಕು ನೋಡಮ್ಮ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಹೆಣ್ಣಾಗಿ ಹುಟ್ಟಿದೆ ನೀನು ಹೊನ್ನಾಗಿ ಬಾಳಬೇಕು. ಮಣ್ಣಾಗ ಹೋಗುವ ತನಕ ಚಿನ್ನಾಗಿ ತೋರು ಸಾಕು. ಅರಮನೆಯ ಹೆಣ್ಣಿನ ಮಾತು ನೀ ಕೇಳಬೇಡಮ್ಮ. ಗುಡಿಸಲಲ್ಲಿ ಗರತಿಯ ನಿನ್ನ ಹೆಸರು ಕೆಡಿಸಬೇಡಮ್ಮ. ದುಡಿದು ತಿನ್ನು ಕಡೆಯವರೆಗೂ ಕೈ ಚಾಚಬೇಡಮ್ಮ. ದುಡಿದು ತಿನ್ನು ಕಡೆಯವರೆಗೂ ಕೈ ಚಾಚಬೇಡಮ್ಮ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಕೊನೆ ತನಕ ಅತ್ತೆಯ ಮನೆಯ ಉಸಿರಾಗು ಸಾಕು, ಇರುತನಕ ಮುತ್ತೈದೆಯೊಂದು ಹೆಸರಾಗಬೇಕು. ಪತಿ ಸೇವೆ ಕೊನೆಯವರೆಗೂ ಮನ ಮುಟ್ಟಿ ಮಾಡು, ಅವನ ಸೇವೆಯಲ್ಲಿ ನೀನು ಸ್ವರ್ಗವಾಸಿಯಾಗು. ಪತಿವ್ರತೆಯ ದೇವಿ ಸ್ವರ್ಗದ ಮಾರ್ಗವಾಗಿ ಹೋದು, ಪತಿವ್ರತೆಯ ದೇವಿ ಸ್ವರ್ಗದ ಮಾರ್ಗವಾಗಿ ಹೋದು. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ. ಮುತ್ತಾಗಿ ಹುಟ್ಟಿದೆ ನೀನು, ಮಗಳಾಗಿ ಬೆಳೆದಿದೆ ನೀನು, ಸೊಸೆಯಾಗಿ ನಡೆಯುವೆ ನೀನು, ಅತ್ತಿಯಾಗಿ ಬಾಳುವೆ ನೀನು. ಹೆಚ್ಚೇನು ಹೇಳುವುದಿಲ್ಲ, ಬಿಚ್ಚಿ ಹೇಳಿದೆನು ಎಲ್ಲ. ಅನ್ಯಾಯ ನಡೆದರೆ ನಿನಗ ಗುರು ಮಹಂತ ಮೆಚ್ಚುವುದಿಲ್ಲ. ಶಿವರುದ್ರ ನಿನ್ನ ಸಹೋದರ ತಿಳಿದಷ್ಟು ಹೇಳಿದನಲ್ಲ, ಶಿವರುದ್ರ ನಿನ್ನ ಸಹೋದರ ತಿಳಿದಷ್ಟು ಹೇಳಿದನಲ್ಲ. ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ, ತವರೂರ ಮನೆಯು ನಿನಗೆ ಬಿಟ್ಟಾಯಿತಲ್ಲ, ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ ತಂಗಿ, ಇನ್ನೊಬ್ಬರ ಮನೆಗೆ, ಇನ್ನೊಬ್ಬರ ಮನೆಗೆ, ಇನ್ನೊಬ್ಬರ ಮನೆಗೆ ಕೊಟ್ಟಾಯಿತಲ್ಲ.
ನೋಡ್ರಿ ಹ್ಯಾಂಗ ಉಪದೇಶ ಮಾಡ್ತಾಳ ತಾಯಿ. ಬಹಳ ದಿನ ಉಪದೇಶ ಮಾಡೋದು ಟೈಮ್ ಸರಿ ಇಲ್ಲ, ಸ್ವಲ್ಪ ಉಳ್ಕೋ ಟೈಮ್. ಮದುವೆ ಮಾಡಬೇಕು. ಇನ್ನೆ ಪುರಾಣ ಇನ್ನು ಚಾಲು ಮಲ್ಲಮ್ಮಂದು ಕಷ್ಟ ಇಲ್ಲಿಂದ ಚಾಲು. ಇನ್ನು ನಾಳೆ ಹಿಡಿದು ಕೇಳಿದ್ರಿ ಅಂತಂದ್ರೆ ಅಳ್ಳಾರ್ದವ್ರು ಸಹಿತ ಅಳ್ಬೇಕು. ಅಂಥ ಕಷ್ಟವನ್ನು ಭೋಗ್ಸಾಳ ಮಲ್ಲಮ್ಮ.
ಈ ಸಲ 12 ದಿನ ಏನು ಕೇಳಿದೆವು, ಆಕಿನ ಬಾಲ್ಯ ಚಂದ ಇತ್ತೆಲ್ಲ. ಎಲ್ಲಿದ್ದಳು? ತವ್ರ ಮನ್ಯಾಗಿದ್ದಳು. ಇನ್ನು ಗಂಡನ ಮನೆಗೆ ಬಂದ ಮ್ಯಾಲ ಅವ್ರು ಮೂರು ಮಂದಿ ನಾಗಮ್ಮ, ಬಸಮ್ಮ, ಪದ್ಮಮ್ಮ, ಒಬ್ಬಾಕಿ ನಾದನಿ, ನಾದನೆ ಥರ ನೆಗೆಣ ಥರ ನಾದನಿ. ಅವರು ನಾಲ್ಕು ಮಂದಿ ಕಾಡ್ತಾರ, ಅದೇನು ಕೇಳಬಾರ್ದು, ಕಣ್ಣ ನೀರು ಹೋಗ್ತಾವ ಅಂತ ಕಾಡಾಟ. ಆ ಮಲ್ಲಮ್ಮನ ಉಪದೇಶ, ಮಲ್ಲಮ್ಮ ಗಂಡನ ಮನೆಗೆ ಹೋಗುವಂಥ ಸನ್ನಿವೇಶ, ಆಕಿ ಹೊಸ್ತಲ ದಾಟಿ ಹೋಗುವಂಥ ಸಂದರ್ಭದೊಳಗ ತಂದೆ ತಾಯಂದರ ಗೋಳ, ಇದೆಲ್ಲವನ್ನ ನಾವು ನಾಳಿನ ದಿವಸ ನೋಡೋಣ. ಈಗ ಮುಂದಿನ ಕಾರ್ಯಕ್ರಮವನ್ನು ನಮ್ಮ ಬಾಬು ಮತ್ತು ಸಂತೋಷ್ ಬಂಡೆ ಅವರು ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ.